ವೀಕ್ಷಕರೇ ನಮಸ್ಕಾರ. ಅಂಪೈರ್ಗಳ ಮೋಸದಿಂದ ಗೆದ್ದಿತ್ತು ಆಸೀಸ್ ಪಡೆ. ಇನ್ನು ವೀಕ್ಷಕರೇ, ಬಳಿಕ ಈ ಪಂದ್ಯದ ಬಗ್ಗೆ ಮಾತನಾಡಿದ ದಿಗ್ಗಜರು ಸ್ಫೋಟಕ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಹೌದು ವೀಕ್ಷಕರೇ, ಇಂದು MCG ಅಂತಾರಾಷ್ಟ್ರೀಯ ಮೈದಾನದಲ್ಲಿ ನಾಲ್ಕನೇ ಟೆಸ್ಟ್ ಪಂದ್ಯವು ಮುಕ್ತಾಯಗೊಂಡಿತು. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಆಸೀಸ್ ಪಡೆಯು 184 ರನ್ಗಳ ಭರ್ಜರಿ ಗೆಲುವಿನೊಂದಿಗೆ ಇದೀಗ ಈ ಒಂದು ಸರಣಿಯಲ್ಲಿ 2-1 ಅಂತರದಿಂದ ಮುನ್ನಡೆ ಪಡೆದುಕೊಂಡಿದೆ. ಹೌದು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಆಸ್ಟ್ರೇಲಿಯಾ ತಂಡವು ಡೇ ಫೈವ್ನಲ್ಲಿ ಭರ್ಜರಿಯಾಗಿ ಕಂಬ್ಯಾಕ್ ಮಾಡುವ ಮೂಲಕ ಈ ಒಂದು ಪಂದ್ಯದಲ್ಲಿ ಗೆದ್ದು ಬೀಗಿದೆ. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯದ ಗೆಲುವಿನ ಬಳಿಕ ಇದೀಗ ಕೆಲವೊಂದಿಷ್ಟು ದಿಗ್ಗಜರು ಸ್ಫೋಟಕ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಹೌದು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಆಸ್ಟ್ರೇಲಿಯಾ ತಂಡವು ದೊಡ್ಡ ಮೋಸ ಮಾಡಿದೆ. ವೀಕ್ಷಕರೇ, ಈ ದಿಗ್ಗಜರು ಕೊಟ್ಟಂತ ಸ್ಫೋಟಕ ಹೇಳಿಕೆಗಳ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವು ಅಪ್ಪಟ ಟೀಮ್ ಇಂಡಿಯಾ ತಂಡದ ಫ್ಯಾನ್ಸ್ ಆಗಿ ಕಂಡು ಬಂದಲ್ಲಿ ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ ಮಾಡೋದ್ರ ಮೂಲಕ ನಿಮ್ಮ ನಿಜವಾದ ನಿಜವಾದ ಅಭಿಮಾನಿತನವನ್ನು ವ್ಯಕ್ತಪಡಿಸಿ. ಹಾಗೆ ವೀಕ್ಷಕರೇ, ಮುಂಬರುವಂಥ 5ನೇ ಟೆಸ್ಟ್ ಪಂದ್ಯದಲ್ಲಿ ಟೀಮ್ ಇಂಡಿಯಾ ತಂಡವು ಗೆಲುವನ್ನು ಸಾಧಿಸುತ್ತೆ ಅಂದರೆ ದಯವಿಟ್ಟು ಪ್ರತಿಯೊಬ್ಬರೂ ಕೂಡ ಕಾಮೆಂಟ್ ಬಾಕ್ಸಲ್ಲಿ ಇಂಡಿಯಾ ಎಂದು ಟೈಪ್ನ ಮಾಡಿ ನಿಮ್ಮ ಅತಿ ಅಮೂಲ್ಯವಾದ ಕಾಮೆಂಟ್ಸ್ಗಳನ್ನು ತಿಳಿಸಿ. ಹೌದು ವೀಕ್ಷಕರೇ, ನೀವು ಮಾಡೋ ಪ್ರತಿಯೊಂದು ಕಾಮೆಂಟ್ಸ್ನಿಂದ ಟೀಮ್ ಇಂಡಿಯಾ ತಂಡಕ್ಕೆ ಮುಂದಿನ ಟೆಸ್ಟ್ ಪಂದ್ಯದಲ್ಲಿ ಮೋಟಿವೇಶನ್ ಸಿಗುತ್ತದೆ. ಹಾಗೆ ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಮೊನ್ನೆ ಡಿಸೆಂಬರ್ 26ರಿಂದ MCG ಅಂತಾರಾಷ್ಟ್ರೀಯ ಮೈದಾನದಲ್ಲಿ ನಾಲ್ಕನೇ ಟೆಸ್ಟ್ ಪಂದ್ಯವು ಪ್ರಾರಂಭಗೊಂಡಿತ್ತು. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯವು ಇಂದು ಡೇ ಫೈವ್ನಲ್ಲಿ ಮುಕ್ತಾಯಗೊಂಡಿದೆ. ಹೌದು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಆಸ್ಟ್ರೇಲಿಯಾ ತಂಡವು 184 ರನ್ಸ್ಗಳ ಭರ್ಜರಿ ಗೆಲುವಿನೊಂದಿಗೆ ಸರಣಿಯಲ್ಲಿ ಮುನ್ನಡೆ ಪಡೆದುಕೊಂಡಿತು. ಹೌದು, ಈ ಪಂದ್ಯದಲ್ಲಿ ಆಸ್ಟ್ರೇಲಿಯಾ ತಂಡವು ಮೊದಲ ಇನ್ನಿಂಗ್ಸ್ನಲ್ಲಿ 474 ರನ್ ಗಳಿಸಿದರೆ ಇದಕ್ಕೆ ತಕ್ಕ ಉತ್ತರವಾಗಿ ಟೀಮ್ ಇಂಡಿಯಾ ತಂಡವು 369 ರನ್ ಗಳಿಸಿತು. ಇನ್ನು ವೀಕ್ಷಕರ, ಮೊದಲ ಇನ್ನಿಂಗ್ಸ್ನ 105 ರನ್ಸ್ಗಳ ಲೀಡ್ನೊಂದಿಗೆ ದ್ವಿತೀಯ ಇನ್ನಿಂಗ್ಸ್ ಆರಂಭಿಸಿದ್ದ ಆಸ್ಟ್ರೇಲಿಯಾ ತಂಡವು 234 ರನ್ ಗಳಿಸಿದರೆ ಇತ್ತ ವೀಕ್ಷಕರ, ಡೇ ಫೈವ್ನಲ್ಲಿ ಇದಕ್ಕೆ ತಕ್ಕ ಉತ್ತರವಾಗಿ ಟೀಮ್ ಇಂಡಿಯಾ ತಂಡವು ಕೇವಲ 155 ರನ್ ಗಳಿಸಿ 184 ರನ್ಸ್ಗಳ ಹೀನಾಯ ಸೋಲು ಕಂಡಿತು. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಟೀಮ್ ಇಂಡಿಯಾ ತಂಡಕ್ಕೆ ಅಂಪೈರ್ಸ್ಗಳಿಂದ ದೊಡ್ಡ ಚೀಟಿಂಗ್ ಆಗಿದೆ. ಹೌದು ವೀಕ್ಷಕರೇ, Yashasvi jaiswal ಅವರ ವಿಕೆಟ್ ಇರಲಿಲ್ಲವೆಂದು ಇದೀಗ ಸೋಷಿಯಲ್ ಮೀಡಿಯಾಗಳಲ್ಲಿ ಸಾಕಷ್ಟು ಚರ್ಚೆಗೆ ಒಳಗಾಗುತ್ತಿದೆ. ಇನ್ನು ವೀಕ್ಷಕರೇ, ಈ ಒಂದು ವಿಕೆಟ್ನ ಬಗ್ಗೆ ಮಾತನಾಡಿದ ಪ್ರಮುಖ ದಿಗ್ಗಜರು ಹೇಳಿದ್ದು, ಹೌದು, ಮೊದಲನೇದಾಗಿ ಮಾತನಾಡಿದ Wasim akram ಅವರು ಹೇಳಿದ್ದು, ಹೌದು, ಈ ನಾಲ್ಕನೇ ಟೆಸ್ಟ್ ಪಂದ್ಯದ ಎರಡನೇ ಇನ್ನಿಂಗ್ಸ್ನಲ್ಲಿ ಟೀಮ್ ಇಂಡಿಯಾ ತಂಡಕ್ಕೆ ದೊಡ್ಡ ಮೋಸವಾಗಿದೆ. ಹೌದು, Yashasvi jaiswal ಅವರ ವಿಕೆಟ್ ಕೊಡದಿದ್ದರೆ ಟೀಮ್ ಇಂಡಿಯಾ ತಂಡವು ಸುಲಭವಾಗಿ ಗೆಲುವನ್ನು ಖಚಿತಪಡಿಸಿಕೊಳ್ಳಬಹುದಿತ್ತು. ಆದರೆ ಅಂಪೈರ್ಸ್ಗಳ ನಿರ್ಲಕ್ಷ್ಯತನದಿಂದ ಈ ಒಂದು ವಿಕೆಟ್ ಬೀಳಬೇಕಾಗಿದೆ. ಹೌದು, ಅಲ್ಟ್ರಾ ಎಡ್ಜ್ನಲ್ಲಿ ಯಾವುದೇ ಸ್ಪೈಕ್ ಕಾಣಿಸಿಲ್ಲ ಮತ್ತು ಇದು ಅಂಪೈರ್ಸ್ಗಳ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ ಮತ್ತು ಇನ್ನೊಮ್ಮೆ ಈ ಒಂದು ಪಂದ್ಯವನ್ನು ನಡೆಸಬೇಕೆಂದು Wasim akram ಅವರು ಸ್ಫೋಟಕ ಹೇಳಿಕೆ ಕೊಟ್ಟರು. ಇನ್ನು ವೀಕ್ಷಕರೇ, ಈ ದಿಗ್ಗಜನಿಗೆ ತಕ್ಕ ಉತ್ತರ ಕೊಟ್ಟ Ricky ponting ಅವರು ಹೇಳಿದ್ದು, ಹೌದು, ಈ ಒಂದು ಪಂದ್ಯದಲ್ಲಿ ನಮ್ಮ ತಂಡವು ಉತ್ತಮವಾಗಿ ಆಡಿದೆ. ಯಾವುದೇ ಒಂದು ಮೋಸದಿಂದ ಈ ಒಂದು ಪಂದ್ಯವನ್ನು ಗೆದ್ದುಕೊಂಡಿಲ್ಲ. ನೀವು ಮಾತನಾಡುತ್ತಿರುವುದು ತಪ್ಪು ಎಂದು Ricky ponting ಅವರು Wasim akram ಅವರಿಗೆ ತಕ್ಕ ಉತ್ತರ ಕೊಟ್ಟರು.
ಇನ್ನು ವೀಕ್ಷಕರ, ನಂತರ ಮಾತನಾಡಿದ ಇಂಗ್ಲೆಂಡ್ನ Kevin Peterson ಅವರು ಹೇಳಿದ್ದು, ಹೌದು, ಈ ಒಂದು ಪಂದ್ಯದಲ್ಲಿ ಆಸ್ಟ್ರೇಲಿಯಾ ತಂಡವು ಟೀಮ್ ಇಂಡಿಯಾ ತಂಡಕ್ಕೆ ದೊಡ್ಡ ಮೋಸ ಮಾಡಿದೆ ಮತ್ತು ಅಂಪೈರ್ಸ್ಗಳ ವಿರುದ್ಧ ಫಿಕ್ಸಿಂಗ್ ಕೂಡ ಮಾಡಿಕೊಂಡಿದೆ. ಹೌದು, ಈ ಒಂದು ಪಂದ್ಯದ ಬಗ್ಗೆ ICC ಚರ್ಚೆ ನಡೆಸಬೇಕಿದೆ ಮತ್ತು ಸಂಪೂರ್ಣವಾಗಿ ಈ ಒಂದು ಪಂದ್ಯದಲ್ಲಿ ಎಲ್ಲ ನಿರ್ಣಯಗಳು ಆಸ್ಟ್ರೇಲಿಯಾ ತಂಡದ ಕಡೆಗೆ ಹೋದವು ಮತ್ತು ಇದರ ಬಗ್ಗೆ ICC ನಿರ್ಧಾರವನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಹೌದು, ಈ ಒಂದು ಪಂದ್ಯದ ಬಗ್ಗೆ ಸರಿಯಾಗಿ ನಿರ್ಧಾರ ತೆಗೆದುಕೊಂಡರೆ ಏನು ಎಂಬುದು ಹೊರಗೆ ಬೀಳುತ್ತದೆ ಮತ್ತು ಟೀಮ್ ಇಂಡಿಯಾ ತಂಡವು ಈ ಒಂದು ಪಂದ್ಯದಲ್ಲಿ ಸೋಲಲು ಕಾರಣ ಅಂಪೈರ್ಸ್ಗಳ ಮೋಸವೆಂದು Kevin Peterson ಅವರು ಸ್ಫೋಟಕ ಹೇಳಿಕೆ ಕೊಟ್ಟರು. ವೀಕ್ಷಕರೇ, ನಿಮ್ಮ ಅಭಿಪ್ರಾಯಗಳ ಪ್ರಕಾರ ಈ ಒಂದು ಪಂದ್ಯದಲ್ಲಿ ಆಸ್ಟ್ರೇಲಿಯಾ ತಂಡವು ಫಿಕ್ಸಿಂಗ್ ಮಾಡಿಕೊಂಡಿದೆ ಎಂದರೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಪ್ರತಿಯೊಬ್ಬರೂ ಕೂಡ ಫಿಕ್ಸಿಂಗ್ ಎಂದು ಟೈಪ್ನ ಮಾಡಿ ನಿಮ್ಮ ಕಮೆಂಟ್ಸ್ಗಳನ್ನು ತಿಳಿಸಿ. Thanks for watching.